ಹಲ್ಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇವತ್ತಿನ ಅಂಶ ಯಾಜಕರು ಮತ್ತು ಲೇವಿಯರೆಂಬುದಾಗಿ ಈಗಾಗಲೇ ಧರ್ಮೋಪದೇಶ ಕಾಂಡ 18ನೇ ಅಧ್ಯಾಯ 1ರಿಂದ 8ನೇ ವಚನ ತನಕ ಓದಿಕೊಂಡೆ. ಇದರಲ್ಲಿ ದೇವರ ವಾಕ್ಯ ತುಂಬ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯಾಜಕರು ಮತ್ತು ಈ ಲೇವಿಯರು ಯಾರು ಎಂಬುದಾಗಿ ನಾವು ನೋಡುವಾಗ ಇವರೆಲ್ಲರೂ ಕೂಡ ದೇವರ ಸನ್ನಿಧಿಯಲ್ಲಿ ಕಾರ್ಯ ಮಾಡುವವರು. ಲೇವಿಯರು ಅಂದರೆ ಈಗ ಯಾಕೋಬನಿಗೆ 12 ಜನ ಮಕ್ಕಳು ಇರ್ತಾರೆ. 12 ಜನ ಮಕ್ಕಳಲ್ಲಿ ಲೇವಿ ಅಂತ ಕೂಡ ಒಬ್ಬ ಮಗ ಇರ್ತಾನೆ. ಈ ಮೋಶೆ ಐಗುಪ್ತದಿಂದ ಇಸ್ರಾಯೇಲರನ್ನ ಅಂದರೆ 12 ಜನ ಮಕ್ಕಳನ್ನು ಮತ್ತು ಅವ್ರ ಮೊಮ್ಮಕ್ಕಳು ಈ ಥರ ಅವರ ಕುಲಗಳನ್ನು 12 ಕುಲಗಳನ್ನು ಕಾನಾನ್ ದೇಶಕ್ಕೆ ನಡೆಸ್ತಾರೆ. ನಡೆಸಿದಾಗ ಕಾನಾನ್ ದೇಶದಲ್ಲಿ ಆ ಕಾನಾನ್ ದೇಶವನ್ನು 11 ಭಾಗ ಮಾಡ್ತಾರೆ. 11 ಭಾಗ ಮಾಡಿ ಒಂದೊಂದು ಕುಲಕ್ಕೆ ಒಂದೊಂದು ಭಾಗವನ್ನು ಕೊಡ್ತಾರೆ. ಆದರೆ ಮತ್ತೆ ನಾವು ನೋಡುವಾಗ ಈ 12ನೇ ಕುಲ ಬಂದು ಆ ಲೇವಿ ಕುಲ ಅಲ್ವಾ? ಆ ಲೇವಿ ಕುಲಕ್ಕೆ ಅವರು ಯಾವುದನ್ನು ಕೂಡ ಕೊಡೋದಿಲ್ಲ. ಅವ್ರಿಗೆ ಸ್ಥಳ ಇರೋದಿಲ್ಲ, ಅವರಿಗೆ ಯಾವ ಒಂದು ಭಾಗ ಅವ್ರಿಗೆ ಕೊಡೋದಿಲ್ಲ ಎಂಬುದಾಗಿ ನಾವು ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ದೇವರು ಹೇಳ್ತಾರೆ, ಈ ಲೇವಿಯರಿಗೆ ನಾನೇ ಅವರ ಸೊತ್ತು, ಈ ಲೇವಿಯರಿಗೆ ನಾನೇ ಅವರ ಪಾಲು ಎಂಬುದಾಗಿ. ದೇವರ ಸನ್ನಿಧಿಯಲ್ಲಿದ್ದುಕೊಂಡು ಅವರು ಯಾವಾಗಲೂ ಕೂಡ ಸೇವೆ ಮಾಡುವವರಾಗಿರಬೇಕು. ಮತ್ತು ಏನು ದಶಮ ಭಾಗಗಳು ಕಾಣಿಕೆಗಳು ತಂದು ಕೊಡ್ತಾರೆ ಆ 11 ಕುಲಗಳು, ಈ ಲೇವಿಯರು ಆ ದಶಮ ಭಾಗ ಕಾಣಿಕೆಗಳಿಂದಲೇ ಜೀವನ ಮಾಡ್ತಾ ಸೇವೆ ಮಾಡಿಕೊಂಡು ಇರಬೇಕು ಎಂಬುದಾಗಿ. ಈಗಾಗಲೇ ನೀವು ಕೇಳಿದ್ರಿ ದೇವರ ವಾಕ್ಯವನ್ನು ಬ್ರದರ್ ಓದುವಾಗ 3ನೇ ವಚನದಿಂದ ನಾವು ನೋಡುವಾಗ ಅಲ್ಲಿ ಹೀಗೆ ಇದೆ, ಜನರ ಕಡೆಯಿಂದ ಯಾಜಕರು ಹೊಂದಬೇಕಾದವುಗಳು ಯಾವುವೆಂದರೆ ದನಗಳಲ್ಲಿ ಆಗಲಿ ಆಡು ಕುರಿಗಳಲ್ಲಿ ಆಗಲಿ ಪಶುವನ್ನು ಕೊಯ್ದು ಕೊಯ್ದು ಯಜ್ಞ ಮಾಡುವವರೆಲ್ಲರೂ ಅದರ ಮುಂದೊಡೆಯನ್ನು, 2 ದವಡೆಗಳನ್ನು, ಕೋಷ್ಠವನ್ನು ಯಾಜಕರಿಗೆ ಕೊಡಬೇಕು. ಧಾನ್ಯ, ದ್ರಾಕ್ಷರಸ, ಎಣ್ಣೆ ಇವುಗಳ ಪ್ರಥಮ ಫಲವನ್ನು, ಮೊದಲನೆಯ ಸಾರಿ ಕತ್ತರಿಸುವ ಕುರಿಗಳ ಉಣ್ಣೆಯನ್ನು ಅವರಿಗೆ ಕೊಡಬೇಕು. ನಿಮ್ಮ ದೇವರಾದ ಯೆಹೋವನು ನಿಮ್ಮ ಎಲ್ಲ ಕುಲಗಳಲ್ಲಿ ಇವರನ್ನು, ಇವರ ತರುವಾಯ ಇತರ ಸಂತತಿಯವರನ್ನು ತನ್ನ ಸನ್ನಿಧಿಯಲ್ಲಿ ಶಾಶ್ವತವಾಗಿ ಸೇವೆ ಮಾಡುವುದಕ್ಕೆ ತಾನೇ ನೇಮಿಸಿಕೊಂಡನಲ್ಲ ಎಂಬುದಾಗಿ. ಹಲ್ಲೆಲೂಯ.
ಅಂದರೆ ಈಗ ದನ, ಕುರಿ, ಆಡು, ಕತ್ತೆ, ದ್ರಾಕ್ಷಾರಸ ಈ ಥರ ಎಲ್ಲ ಆ ಕಾಲದಲ್ಲಿ ಬೆಳೀತಾ ಇದ್ರು, ಜಾಸ್ತಿ ಆ ಕಾಲದಲ್ಲಿ ಸಾಕ್ತಾ ಇದ್ರು. ಹಾಗಾಗಿ ಅವ್ರ ಹತ್ರ ಏನಿದೆಯೋ, ಅವ್ರು ಏನನ್ನ ಬೆಳೀತಾ ಇದ್ರೋ, ಏನನ್ನ ಸಂಪಾದನೆ ಮಾಡ್ತಿದ್ರೋ ಅದರಲ್ಲಿ ಪ್ರಥಮ ಫಲ ಎಂಬುದಾಗಿ. ಲಾಸ್ಟಲ್ಲಿ ಉಳ್ಕೊಂಡಿರೋದಲ್ಲ ದೇವ್ರಿಗೆ ಕೊಡೋದು, ಸೇವಕರು ಕೊಡೋದು, ಸಭೆ ಕೊಡ್ಬೇಕಾಗಿರೋದು. ಲಾಸ್ಟಲ್ಲಿ ಉಳಿಯೋದಲ್ಲ, ಶ್ರೇಷ್ಠವಾದದನ್ನು ಕೊಡಬೇಕಾಗಿರೋದು. ತುಂಬ ಪ್ರಥಮ ಫಲ ಅಂತ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ. ಸೊ ಈ ರೀತಿಯಾದ ಒಂದು ವಿಷಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಯಾಜಕರು ಮತ್ತು ಈ ಲೇವಿಯರು ದೇವರ ಸನ್ನಿಧಿಯಲ್ಲಿ ಶಾಶ್ವತವಾಗಿ ದೇವರ ಸೇವೆ ಮಾಡೋದಕ್ಕಾಗಿ ನೇಮಿಸಲ್ಪಟ್ಟವರು ಎಂಬುದಾಗಿ. ಸೊ ಇದರಲ್ಲಿ ಪರಿಚಯದಲ್ಲಿ ನಾವು ನೋಡುವಾಗ ನಾವು ಏನನ್ನ ಉತ್ತರಗಳಾಗಿ ಹೊಂದಬೇಕು, ನಮ್ಮಲ್ಲಿ ಇರುವಂಥ ಉತ್ತರಗಳೇನು ಎಂಬುದಾಗಿ, ದೇವರು ನಮಗೆ ಕೊಟ್ಟ ಆಶೀರ್ವಾದಗಳೇನು, ನಾವು ದೇವ್ರಿಗೋಸ್ಕರ ಜೀವಿಸಬೇಕು ಅಂದರೆ ದೇವರಿಂದ ನಮ್ಗೆ ಸಿಕ್ಕ ಆಶೀರ್ವಾದವನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಈ ಒಂದು 12 ಸಮಸ್ಯೆಗಳಿಂದ ನಾವು ಬಿಡುಗಡೆನ ಹೊಂದಿದ್ದೀವಿ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು, ನನ್ನದು, ನನಗಾಗಿ ಅಂತ ಏನು ಸೈತಾನನು ಒಂದು ಬಲೆಯಲ್ಲಿ ಸಿಕ್ಕಿಸ್ಬಿಟ್ಟಿದ್ದ ನಮ್ಮನ್ನು, ಅದರಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ನಾನಲ್ಲ, ದೇವರು, ದೇವರಿಗಾಗಿ, ದೇವರಿಗೋಸ್ಕರ ಎಂಬುದಾಗಿ ನಾವು ಬದುಕ್ತಾ ಇದ್ದೀವಿ. ವಿಗ್ರಹಾರಾಧನೆ ಮಾಡಿಕೊಂಡು ಮೂಢನಂಬಿಕೆಗಳಲ್ಲಿ, ಮಾನಸಿಕ ವ್ಯಾಧಿಗಳಿಂದ, ಶಾರೀರಿಕ ವ್ಯಾಧಿಗಳಿಂದ, ಆತ್ಮಿಕ ಸಮಸ್ಯೆಗಳಲ್ಲಿ ಸತ್ತು ನರಕಕ್ಕೆ ಹೋಗುವಂಥ ಒಂದು ಜೀವನವನ್ನು ಜೀವಿಸ್ತಾ ಇದ್ವಿ. ಮತ್ತು ನಾವು ಸತ್ತ ಮೇಲೂ ಕೂಡ ನಮ್ಮ ಮಕ್ಕಳು ಮೊಮ್ಮಕ್ಕಳು ಶಾಪಗಳಿಗೆ ಒಳಗಾಗ್ತಾ ಇದ್ರು. ನಾವು ಎಲ್ಲ ಥರದ ಮೂಢನಂಬಿಕೆಗಳಿಗೆ ಒಳಗಾಗಿ ಈ ಮಾಟ ಮಂತ್ರ ಮಾಡುವಂಥವರ ಬಳಿಯಲ್ಲಿ, ಭವಿಷ್ಯ ಹೇಳೋರ ಬಳಿಯಲ್ಲಿ ಹೋಗಿ ನಾವು ಅವ್ರು ಹೇಳಿದಂತೆ ಜೀವನ ಮಾಡ್ತಾ ಇದ್ವಿ. ಇದೆಲ್ಲವೂ ಕೂಡ ಸೈತಾನನು ನಮ್ಮನ್ನು ಬಂಧಿಸಿದಂತಹ ಸ್ಥಿತಿಯನ್ನು ತೋರಿಸುತ್ತೆ. ಇದೇ ನಮ್ಮ ಹಣೆ ಬರವಾಗಿತ್ತು. ನಾವು, ನಮ್ಮ ಮಕ್ಕಳು, ಅವ್ರ ಮಕ್ಕಳು ಇಂಥ ಒಂದು ಪರಿಸ್ಥಿತಿಯಲ್ಲೇ ಹುಡ್ತಾ ಇದ್ರು, ಇಂಥ ಜೀವಿತವನ್ನೇ ಜೀವಿಸ್ತಾ ಇದ್ರು. ಈಗ ಅನ್ಯ ಜನರನ್ನು ನೋಡಿ, ಅವ್ರ ಅಪ್ಪ ಅಮ್ಮ ಅವ್ರು ಏನು ಮಾಡ್ತಾ ಇದ್ದಾರೋ ಅದನ್ನೇ ಮಕ್ಕಳು ಮಾಡ್ತಾರೆ, ಮಕ್ಕಳು ಮಾಡೋದನ್ನೇ ಅವ್ರ ಮಕ್ಕಳು ಮಾಡ್ತಾರೆ. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ನಾವು ಯೇಸು ಸ್ವಾಮಿ ನಂಬ್ಕೊಂಡು ಯೇಸುಗಾಗಿ ಜೀವಿಸುವಾಗ ನಮ್ಮ ಮಕ್ಕಳು ಕೂಡ ಯೇಸುಗಾಗಿ ಜೀವಿಸ್ತಾರೆ, ಅವ್ರ ಮಕ್ಕಳು ಕೂಡ ಯೇಸುಗಾಗಿ ಜೀವಿಸ್ತಾರೆ. ಸೊ ಕ್ರಿಸ್ತನಲ್ಲಿ ನಾವು ಸಂಪೂರ್ಣವಾಗಿ ಬಿಡುಗಡೆ ಹೊಂದಿದ್ದೀವಿ. ಮತ್ತೆ ಈ ತ್ರಿಯೇಕ ದೇವರು ಅಂತ ಹೇಳಿ ಏನು ಹೇಳ್ತೀವಿ, ತಂದೆ, ಮಗ, ಪರಿಶುದ್ಧಾತ್ಮನ ಆಶೀರ್ವಾದವನ್ನ, ಆತನ ಸಿಂಹಾಸನವನ್ನ ನಾವು ಹೊಂದಿದ್ದೀವಿ ಎಂಬುದಾಗಿ ನೋಡ್ತೇವೆ. ಸೊ ದೇವರ ಸಿಂಹಾಸನ ನಮ್ಮ ಜೊತೆ ಇರುವಂಥದ್ದು ಅಂದರೆ, ದೇವರು ನಮ್ಮ ಜೊತೆ ಇರುವಂಥದ್ದು ಅಂತ ಹೇಳಿದ್ರೆ ಆತನ ದೂತನನ್ನು ನಮಗೆ ಕಾವಲಾಗಿ ನಿಲ್ಲಿಸ್ತಾರೆ ಎಂಬುದಾಗಿ ನೋಡ್ತೇವೆ. ಯಾರು ಯೇಸುವನ್ನ ನಂಬಿ ಯೇಸುಗಾಗಿ ಜೀವಿಸ್ತಾರೋ ಅವರ ಜೀವಿತದಲ್ಲಿ ದೇವರು ತನ್ನ ದೂತರನ್ನ ಸಹಾಯಕ್ಕಾಗಿ ಕಳಿಸ್ತಾರೆ. ಮತ್ತೆ ದೇವರ ಅಧಿಕಾರ ಅವರಿಗೆ ಕೊಡಲ್ಪಟ್ಟಿರುತ್ತೆ. ಆ ದೇವರ ಮಕ್ಕಳಿರುವಂಥ ಕಡೆ ಸೈತಾನನ ಕಾರ್ಯಗಳು ಮುರಿಯಲ್ಪಡುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ನಮ್ಮ ಭವಿಷ್ಯಕ್ಕಾಗಿ ದೇವರು ನಮ್ಮನ್ನು ಸಿದ್ಧಪಡಿಸ್ತಾರೆ. ದೇವರ ರಾಜ್ಯಕ್ಕಾಗಿ ಬದುಕುವವರಾಗಿ, ಸುವಾರ್ತೆಗಾಗಿ ಬದುಕುವವರಾಗಿ, ಮುಂದಿನ ಸಂತತಿಯನ್ನು ದೇವರಿಗಾಗಿ ಬೆಳೆಸುವವರಾಗಿ ನಮ್ಮನ್ನು ಎಬ್ಬಿಸ್ತಾರೆ. ಆ ಮೂರು ವಿಷಯಗಳನ್ನು ಮುಖ್ಯವಾಗಿ ನಾವು ನೋಡುವಾಗ ನಮ್ಮ ಒಂದು ಸಭೆಯನ್ನು, ಈ ದೇವಾಲಯವನ್ನು ಹೇಗೆ ನಾವು ಸಿದ್ಧಪಡಿಸಬೇಕು, ಹೇಗೆ ನಾವು ತಯಾರಿ ಮಾಡಬೇಕು ಎಂಬುದಾಗಿ ನೋಡುವಾಗ ಈ ನೀಲಿ ನಕ್ಷೆ ಅಂತ ಹೇಳ್ತೀವಿ, ಬ್ಲೂ ಪ್ರಿಂಟು ನಿಮಗೆ ಗೊತ್ತಿರುತ್ತೆ. ಈ ಬ್ಲೂ ಪ್ರಿಂಟ್ ಎಂಥದ್ದಾಗಿರುತ್ತೆ ಎಂಬುದಾಗಿ ನಾವು ನೋಡುವಾಗ ಆತ್ಮಿಕ ನೀಲಿ ನಕ್ಷೆ ಎಂಬುದಾಗಿ ನಾವು ನೋಡ್ತೀವಿ. ಇದು ಯಾಜಕರು ಮತ್ತು ಲೇವಿಯರು ಅಂತ ಏನಿದೆ, ಆ ಯಾಜಕರು ಯಾರೀಗ, ಆ ಲೇವಿಯರು ಯಾರೀಗ ಅಂದರೆ ದೇವರ ಸೇವಕರೆಂಬುದಾಗಿ ನೋಡ್ತೀವಿ. ಹಲ್ಲೆಲೂಯ. ಯಾರು? ದೇವರ ಸೇವಕರನ್ನ ದೇವರ ಸೇವೆಗಾಗಿ ದೇವರು ನೇಮಿಸಿರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಈ ಒಂದು ಯಾಜಕರ ಬಗ್ಗೆ ನಾವು ನೋಡುವಾಗ ಒಂದು ವಚನವನ್ನು ಓದ್ಕೊಳ್ಳೋಣ. 1 ಪೇತ್ರ 2ನೇ ಅಧ್ಯಾಯ 9ನೇ ವಚನ.
ನೀವಾದರೋ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವೂ, ರಾಜವಂಶಸ್ಥರಾದ ಯಾಜಕರೂ, ಮೀಸಲಾದ ಜನವೂ, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ.
ಆಮೇನ್. ಸೊ ಇಲ್ಲಿ ಹೇಳ್ತಿರುವಂಥದ್ದು ನಾವ್ಯಾರು? ದೇವರಾದುಕೊಂಡ, ದೇವರು ಆರಿಸಿಕೊಂಡ ಜನಾಂಗವು ರಾಜ ವಂಶಸ್ಥರಾದ ಯಾಜಕರಾಗಿದ್ದೇವೆ ಎಂಬುದಾಗಿ. ಹಲ್ಲೆಲೂಯ. ಇಲ್ಲಿರುವಂಥ ನಾವು ದೇವರು ಆರಿಸಿಕೊಂಡಂತಹ ಯಾಜಕರಾಗಿದ್ದೇವೆ. ಹಾಗಾಗಿ ಸಭೆಯಲ್ಲಿರುವಂತಹ ಸಭಾಪಾಲಕರು ಅಂದರೆ ಸೇವಕರು ದೇವರಿಂದ ನೇಮಿಸಲ್ಪಟ್ಟವರಾಗಿ ಇದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ. ಈಗ ಹೇಗೆ ಯಾಜಕರನ್ನ ದೇವರು 24 ಗಂಟೆ ದೇವರ ಸನ್ನಿಧಿಯಲ್ಲಿ, ದೇವರ ಸೇವೆಯಲ್ಲಿ, ಆ ದೇವರ ನಾಮ ಮಹಿಮೆಗೋಸ್ಕರ ದೇವದರ್ಶನ ಗುಡಾರದಲ್ಲಿ ಸೇವೆ ಮಾಡೋದಕ್ಕಾಗಿ ನೇಮಿಸಿದ್ರು, ಹಾಗೆ ಈ ಕಾಲದಲ್ಲಿ ಕೂಡ ಸೇವಕರು 24 ಗಂಟೆ ಆತನ ಸೇವೆಯಲ್ಲಿ ಇರೋದನ್ನು ನಾವು ನೋಡ್ತೇವೆ.
24 ಗಂಟೆ ಆ ಒಂದು ದೇವದರ್ಶನ ಗುಡಾರದಲ್ಲಿ ಅವರು ಇದ್ದುಕೊಂಡು ಅಲ್ಲಿ ಸೇವೆ ಮಾಡಬೇಕಾಗಿತ್ತು. ಆ ದೇವದರ್ಶನ ಗುಡಾರದಲ್ಲಿ ಏನೆಲ್ಲ ಇತ್ತು ಅಂತ ಹೇಳಿದ್ರೆ ದೀಪಸ್ತಂಭ, ಧೂಪವೇದಿ, ರೊಟ್ಟಿ, ಗಂಗಾಳ, ಮಂಜೂಷ ಪೆಟ್ಟಿಗೆ ಇತ್ತು, ಎಣ್ಣೆ ಇತ್ತು, ಮತ್ತು 3 ಅಂಗಳಗಳಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಅವರು ಸೇವೆ ಮಾಡಬೇಕಾಗಿತ್ತು. ಆ ದೀಪಸ್ತಂಭ ಅನ್ನುವಂಥದ್ದು ಆ ಕಾಲದಲ್ಲಿ 24 ಗಂಟೆ ಉರಿತಾನೆ ಇರಬೇಕಾಗಿತ್ತು. ಹಾಗೆ ನಮ್ಮ ಜೀವಿತಗಳಲ್ಲಿ ಕೂಡ ಆ ದೀಪ ಅನ್ನುವಂಥದ್ದು ಪ್ರಾರ್ಥನೆ. ಹಾಗೆ ನಮ್ಮ ಜೀವನದಲ್ಲಿ ಆ ಪ್ರಾರ್ಥನೆ ಎಂಬ ಬೆಳಕು ಯಾವಾಗಲೂ ಇರಬೇಕು ಎಂಬುದಾಗಿ. ಧೂಪವೇದಿ ಅದು ಪ್ರಾರ್ಥನೆಗೆ ಸೂಚನೆಯಾಗಿದೆ. ನಮ್ಮ ಪ್ರಾರ್ಥನೆಗಳು ಯಾವಾಗಲೂ ದೇವರ ಸನ್ನಿಧಿಯಲ್ಲಿ ಹೋಗ್ತಿರಬೇಕು ಎಂಬುದಾಗಿ. ರೊಟ್ಟಿ ದೇವರ ವಾಕ್ಯಕ್ಕೆ ಸೂಚನೆಯಾಗಿದೆ. ಆ ದೇವರ ರೊಟ್ಟಿ ಅನ್ನುವಂಥ ವಾಕ್ಯ ಪ್ರತಿದಿನ ನಾವು ಸೇವಿಸುವವರಾಗಬೇಕು. ಆ ಮಂಜೂಷ ಪೆಟ್ಟಿಗೆ ಮತ್ತು ಆ ದೇವದರ್ಶನ ಗುಡಾರದಲ್ಲಿ ಒಂದು ಮೇಜಿನ ಮೇಲೆ ಕುಲಕ್ಕೆ ಒಂದರಂತೆ 12 ರೊಟ್ಟಿಗಳಿರ್ತಾ ಇತ್ತು. ಆ ಪ್ರತಿದಿನ ಆ ರೊಟ್ಟಿಯನ್ನು ಸಂಜೆ ಆದಾಗ ಅದನ್ನು ಯಾಜಕರು ತಿನ್ನಬೇಕಾಗಿತ್ತು, ಮತ್ತು ಹೊಸದಾಗಿ ಮಾಡಿ ಇಡಬೇಕಾಗಿತ್ತು. ಪ್ರತಿ 24 ಗಂಟೆಗೆ ಅದನ್ನು ಬದಲಾವಣೆ ಮಾಡಬೇಕಾಗಿತ್ತು. ಸೊ ಇದರ ಅರ್ಥ ಏನು ಅಂದರೆ, ಪ್ರತಿ ದಿನ ದೇವರ ವಾಕ್ಯವನ್ನು ನಾವು ಆಹಾರವಾಗಿ ಸೇವಿಸಬೇಕು ಎಂಬುದಾಗಿ, ಪ್ರತಿದಿನ ವಾಕ್ಯ ಕೇಳುವವರಾಗಿ ಇರಬೇಕು ಎಂಬುದಾಗಿ ನಾವು ನೋಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ನಾವು ಏನನ್ನ ಹೆಚ್ಚಾಗಿ ಕೇಳ್ತೀವೋ ಅದೇ ನಮ್ಮ ಜೀವನವಾಗುತ್ತೆ. ನಾವೇನನ್ನ ಹೆಚ್ಚಾಗಿ ಕೇಳ್ತೀವೋ ಅದೇ ನಮ್ಮ ಆಲೋಚನೆಗಳಾಗುತ್ತೆ. ಹಾಗಾಗಿ ದೇವ್ರ ಬಗ್ಗೆ, ದೇವರ ವಾಕ್ಯಗಳ ಬಗ್ಗೆ ನಾವು ಹೆಚ್ಚಾಗಿ ಓದುವಾಗ, ಕೇಳುವಾಗ ದೇವ್ರಿಗಾಗಿಯೇ ನಾವು ಬದುಕೋದಕ್ಕೆ, ಜೀವಿಸೋದಕ್ಕೆ ಇನ್ನೂ ನಾವು ಸವಾಲನ್ನು ತೆಗೆದುಕೊಳ್ತೇವೆ. ಮಂಜೂಷ ಪೆಟ್ಟಿಗೆ ಅಲ್ಲಿ ದೇವರ ವಾಕ್ಯ ಇದ್ದಿದ್ದನ್ನು ನಾವು ನೋಡ್ತೀವಿ. ಗಂಗಾಳ ದೇವರ ವಾಕ್ಯಕ್ಕೆ ಸೂಚನೆಯಾಗಿದೆ. ಅದು ನಮ್ಮ ಜೀವಿತವನ್ನು ಶುದ್ಧೀಕರಿಸುವಂಥದ್ದಾಗಿದೆ ಎಂಬುದಾಗಿ. ಅಂಗಳಗಳು, 3 ಅಂಗಳಗಳಿತ್ತು, ಅದು ಪ್ರಾರ್ಥನೆಗೆ ಸೂಚನೆಯಾಗಿತ್ತು ಎಂಬುದಾಗಿ. ಹಲ್ಲೆಲೂಯಾ. ಏನು ಹೇಳ್ತಿದ್ದೀನಿ ಅಂದರೆ, ದೇವರ ಮಕ್ಕಳಾಗಿ ನಾವು ದೇವರ ಸನ್ನಿಧಿಯಲ್ಲಿ, ದೇವರ ಸೇವೆಯಲ್ಲಿ 24 ಗಂಟೆ ಕೂಡ ಕಾರ್ಯ ಮಾಡುವಂಥವರಾಗಿರಬೇಕು ಅಂತ ಹೇಳಿ ನೋಡ್ತೀವಿ. ಇದು ಆತ್ಮಿಕ ಜೀವಿತ. ಶಾರೀರಿಕವಾಗಿ ನಾವು 24 ಗಂಟೆ ಜೀವಿಸ್ತೀವಿ. ಆ 24 ಗಂಟೆಯಲ್ಲಿ ನಾವು ಕೆಲಸ ಮಾಡೋದು, ನಮ್ಮ ಸ್ವಂತ ಕೆಲಸಗಳಿದೆ, ನಾವು ಕೂಲಿ ಕೆಲಸಕ್ಕೆ ಹೋಗುವಂಥ ಸಮಯ ಇದೆ, ನಿದ್ರೆ ಮಾಡುವಂಥ ಸಮಯ, ಊಟ ಮಾಡುವಂಥ ಸಮಯ, ಸುಮ್ಮನೆ ಟೈಮ್ ಪಾಸ್ ಮಾಡುವಂಥ ಸಮಯ ಎಲ್ಲ ಸೇರಿ 24 ಗಂಟೆಯಲ್ಲಿ ಎಲ್ಲವೂ ಸೇರಿರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ 24 ಗಂಟೆ ಆತ್ಮಿಕ ಜೀವಿತದಲ್ಲಿ ದೇವ್ರಿಗಾಗಿ ನಾವು ಎಷ್ಟು ಸಮಯವನ್ನು ಇಡ್ತಾ ಇದ್ದೀವಿ, ಎಷ್ಟು ಸಮಯ ನಾವು ಪ್ರಾರ್ಥನೆ ಮಾಡ್ತೀವಿ, ಎಷ್ಟು ಸಮಯ ನಾವು ಬೈಬಲ್ ಓದ್ತೀವಿ ಅಥವಾ ದೇವ್ರ ವಾಕ್ಯ ಕೇಳ್ತೀವಿ, ಎಷ್ಟು ಸಮಯವನ್ನು ಆತ್ಮಿಕವಾಗಿ ದೇವರ ವಿಷಯಗಳಿಗಾಗಿ ಕಳೀತಾ ಇದ್ದೀವಿ ಅನ್ನೋದು ಯೋಚನೆ ಮಾಡಬೇಕು. ಅದೊಂದು ನೀಲಿ ನಕ್ಷೆ ಅಂತ ಹೇಳಿ, ಏನು ಬ್ಲೂ ಪ್ರಿಂಟ್ ಅಂತ, ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ, ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ಒಂದು ಬ್ಲೂ ಪ್ರಿಂಟ್ ಅಂತ ಹೇಳಿ ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡ್ತಾರೆ. ಅದ್ರ ಪ್ರಕಾರನೇ ಆ ಇಂಜಿನಿಯರು ಆ ಬಿಲ್ಡಿಂಗನ್ನು ಕಟ್ಟಿಸ್ತಾರೆ. ಫಸ್ಟು ಆ ಒಂದು ಮ್ಯಾಪ್ ಹಾಕ್ತಾರೆ. ಆ ನಕ್ಷೆ ಹಾಕದೇನೆ ಏನನ್ನು ಕೂಡ ಮಾಡೋಕ್ಕೆ ಹೋಗಲ್ಲ ಅವರು. ಬ್ಲೂ ಪ್ರಿಂಟ್ ಆದಮೇಲೆ ಅದು ಎಷ್ಟಡಿಗೆ ಎಷ್ಟಡಿ ಉದ್ದ ಅಗಲ ಇದೆ, ಅದರ ಖರ್ಚು ಎಷ್ಟಾಗುತ್ತೆ, ಪ್ರತಿಯೊಂದು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಹಾಗೆ ಆ ನೀಲಿ ನಕ್ಷೆ ಅನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಆತ್ಮಿಕವಾದ ನೀಲಿ ನಕ್ಷೆ ಆಗಬೇಕು. ಯಾವಾಗ ನಾವು ಪ್ರಾರ್ಥನೆ ಮಾಡಬೇಕು, ಯಾವ ಯಾವ ಸಮಯದಲ್ಲಿ ನಾವು ವಾಕ್ಯ ಓದಬೇಕು, ಪ್ರತಿಯೊಂದು ಕೂಡ ಒಬ್ಬೊಬ್ಬರ ಸಮಯ ಒಬ್ಬೊಬ್ರಿಗಿರುತ್ತೆ. ಈಗ ನನಗೆ ಫ್ರೀ ಇರೋ ಸಮಯ ನಿಮಗಿರಲ್ಲ ಇಲ್ಲದೆ ಇರ್ಬೋದು, ನಿಮಗಿರೋದು ಇನ್ನೊಬ್ರಿಗೆ ಇಲ್ಲದೆ ಇರ್ಬೋದು. ಸೊ ಈ ಆತ್ಮಿಕ ಯಾತ್ರೆಯಲ್ಲಿ, ಈ ಆತ್ಮಿಕ ಜೀವಿತದಲ್ಲಿ ನೀನು ದೇವರ ಜೊತೆ ಎಷ್ಟೊತ್ತು ಕಳೀತಿದೀಯಾ, ಎಷ್ಟು ಸಮಯ ದೇವರು ಕೊಡ್ತಿದೀಯಾ ಅನ್ನೋದನ್ನು ನೀನು ನಿರ್ಧರಿಸಿಕೊಳ್ಳಬೇಕೆಂಬುದಾಗಿ. ನಿನ್ನ ಪ್ರಾರ್ಥನೆಯ ಜೀವಿತನೇ ನಿನ್ನ ಭವಿಷ್ಯವನ್ನು ಬದಲಾಯಿಸುತ್ತೆ. ಆಮೇಲೆ ನೀನು ಪ್ರಾರ್ಥನೆ ಮಾಡದೇ ಇದ್ರೆ ನಿನ್ನ ಜೀವಿತ ಇದ್ದ ಹಾಗೇನೆ ಇರುತ್ತೆ. ಪ್ರಾರ್ಥನೆ ಮಾಡಕ್ಕೆ ಸೈತಾನ ನಿನಗೆ ಬಿಡೋದಿಲ್ಲ. ಬೇರೆ ಎಲ್ಲದಕ್ಕೂ ನಿನಗೆ ಸಮಯ ಕೊಡ್ತಾನೆ, ಪ್ರಾರ್ಥನೆ ಮಾಡೋದಕ್ಕೆ ಕೊಡಲ್ಲ. ನೀವು ಬೇಕಾದ್ರೆ ಇದು ನೋಡಿ, ನಿಮ್ಮ ಜೀವನದಲ್ಲೇ ನೀವು ಯೋಚನೆ ಮಾಡಿ. ಯಾಕಂದ್ರೆ ಸೈತಾನ ಭಯ ಪಡೋದು ನೀನು ಪ್ರಾರ್ಥನೆ ಮಾಡುವಾಗಲೇ, ಸೈತಾನ ಭಯ ಪಡೋದು ನೀನು ವಾಕ್ಯ ಕೇಳುವಾಗಲೇ, ಸೈತಾನ ಭಯ ಪಡೋದು ನೀನು ಸಭೆಗೆ ಬರುವಾಗಲೇ, ಸೈತಾನ ಭಯ ಪಡೋದು ನೀನು ಯೇಸುವಲ್ಲಿ ನಂಬಿಕೆ ಇಡುವಾಗಲೇ. ಹಾಗಾಗಿ ನೀನೆಷ್ಟು ಪ್ರಾರ್ಥನೆ ಮಾಡಲ್ವೋ ಅವನಿಗಷ್ಟು ಬಲ ಸಿಗುತ್ತೆ ನಿನ್ನ ಮೇಲೆ. ನೀನೆಷ್ಟು ದೇವರ ವಾಕ್ಯದಲ್ಲಿ ನಂಬಿಕೆ ಇಡಲ್ವೋ, ದೇವರ ವಾಕ್ಯ ಕೇಳಲ್ವೋ, ಅಷ್ಟು ಸೈತಾನನಿಗೆ ಶಕ್ತಿ ಜಾಸ್ತಿ ಆಗುತ್ತೆ ನಿನ್ನ ಜೀವನದಲ್ಲಿ. ನೀನೆಷ್ಟು ಪ್ರಾರ್ಥನೆ ಮಾಡುವವರಾಗ್ತಿರೋ ಅಷ್ಟು ಸೈತಾನ ನಿನ್ನನ್ನು ನೋಡಿ ಹೆದರ್ತಿರ್ತಾನೆ. ಹಲ್ಲೆಲೂಯ. ಹಾಗಾಗಿ ನಿನ್ನ ಜೀವನದಲ್ಲಿ ದೇವರ ಜೊತೆ ನೀನು ಬದುಕುವಂತ 24, ನಾಳೆ ನಾಡದ್ದು ಅಂತ ಅಲ್ಲ. ಯಾವಾಗಲೂ ನಾನು ಹೇಳೋದು, ನಾಳೆ ಅನ್ನುವಂಥದ್ದು ಅದು ಸೈತಾನ ಆಲೋಚನೆ ಅಂತ. ನಾಳೆ ಅನ್ನೋದು ಸೈತಾನ ಕೊಡೋ ಆಲೋಚನೆ ಅದು. ನಾಳೆಯಿಂದ ಬೈಬಲ್ ಓದ್ತೀನಿ, ನಾಳೆಯಿಂದ ಪ್ರಾರ್ಥನೆ ಮಾಡ್ತೀನಿ, ನಾಳೆಯಿಂದ ಸಭೆಗೆ ಬರ್ತೀನಿ, ನಾಳೆ ದೀಕ್ಷಾಸ್ನಾನ ತಗೊಳ್ತೀನಿ, ಏನೇ ಆಗಲಿ ನಾಳೆ ಅಂತ ಏನು ಬರುತ್ತೆ ಅದು ಸೈತಾನ ಆಲೋಚನೆ. ಯಾಕದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನಾಳೆ ಅಂತ ನೀವು ಎಷ್ಟು ಸಲಿ ಅಂದ್ಕೊಂಡಿರ್ತೀರ ಅದನ್ನು ನೀವು ಮಾಡಿರಲ್ಲ. ಯಾಕಂದರೆ ಆ ಸಮಯದಲ್ಲಿ ನಿನ್ನ ತೀರ್ಮಾನವನ್ನು, ನಿನ್ನ ನಿರ್ಧಾರವನ್ನು ಸೈತಾನ ಹಾಳು ಮಾಡಬೇಕು. ಆ ದಿನದಲ್ಲಿ ನೀನು ತುಂಬ ಈಗ ತೀರ್ಮಾನ ಮಾಡ್ಕೊಬಿಟ್ರೆ ನೀನು ದೇವ್ರಿಗಾಗಿ ಇರ್ತೀಯ ಅಂತ ಹೇಳ್ಬಿಟ್ಟು ನಾಳೆ ಅನ್ನೋದು ಒಂದು ರೂಢಿ ಆಗಿಬಿಟ್ಟಿರುತ್ತೆ ನಮಗೆ. ಯಾವುದೇ ಕೆಲಸ ಇವತ್ತು ಮಾಡೋ ಕೆಲಸವನ್ನು ಕೂಡ ನಾಳೆ ಅಂತ ಹೇಳ್ಬಿಡ್ತೀವಿ. ಅದರಲ್ಲೂ ಕೂಡ ಆತ್ಮಿಕ ವಿಷಯಗಳಲ್ಲಂತೂ ಸೈತಾನನು ಯಾರನ್ನು ನುಂಗಲಿ, ಯಾರನ್ನು ನಾಶ ಮಾಡಲಿ, ಯಾರನ್ನು ಹಾಳು ಮಾಡಲಿ ಅಂತ ಸುತ್ತಾ ತಿರುಗ್ತಾ ಇರ್ತಾನೆ. ಹಾಗಾಗಿ ಅವನು ಪ್ರಾರ್ಥನೆ ವಿಷಯದಲ್ಲಿ, ವಾಕ್ಯ ಓದೋ ವಿಷಯದಲ್ಲಿ, ದೇವರ ವಿಷಯಗಳಲ್ಲಿ ಯಾವಾಗಲೂ ಕೂಡ ತಡೆ ಮಾಡ್ತಾ ಇರ್ತಾನೆ. ನೀನು ಪ್ರಾರ್ಥನೆ ಅನ್ನೋದನ್ನು ಇವತ್ತು ಪ್ರಾರಂಭ ಮಾಡಬೇಕಾಗಿರೋದು. ಯಾಕಂದರೆ ನಾಳೆ ಅನ್ನೋದು ನಮ್ಮ ಕೈಲಿ ಇಲ್ಲ, ನಾಳೆ ಅನ್ನೋದು ನಮ್ಮದಲ್ಲ, ಇವತ್ತು ಅನ್ನೋದೇ ನಮ್ಮದು. ನಾಳೆ ಅನ್ನೋದು ಯಾವತ್ತೂ ಬರುತ್ತಾ? ಈಗ ನಾಳೆಯನ್ನು ನಾವು ನಾಳೆ ಅಂತೀವಿ ಅನ್ನೋದಾದರೆ, ಈಗ ಸೋಮವಾರವನ್ನು ನಾವು ನಾಳೆ ಅಂತೀವಿ, ಸೋಮವಾರ ಬಂದಮೇಲೆ ನಾಳೆ ಅನ್ನಲ್ಲ, ಅದನ್ನು ಇವತ್ತು ಅಂತಾನೆ ಅಂತೀವಿ. ನಾನು ಹೇಳ್ತಿರೋದು ಅರ್ಥ ಆಗ್ತಿದೆ ಅನಿಸುತ್ತೆ. ನಾವು ಬದುಕೋದು ಇವತ್ತು ಮಾತ್ರನೇ. ಅಲ್ಲಲ್ಲೂಯ. ನಿನ್ನೆ ಅನ್ನೋದು ಮತ್ತೆ ಬರಲ್ಲ, ನಾಳೆ ಅನ್ನೋದು ಬರೋದಿಲ್ಲ. ನಿನ್ನ ಜೀವನದಲ್ಲಿ ನೀನು ಬದುಕಬೇಕಾಗಿರೋದು ಇವತ್ತು, ಈ ದಿನ 24 ಗಂಟೆಗಳು. ಅಲ್ಲಲ್ಲೂಯ. ಈ ದಿನದ 24 ಗಂಟೆಗಳು ನೀನು ದೇವರೊಂದಿಗೆ ಇರೋದನ್ನು ಕಲ್ತ್ಕೊಂಡ್ರೆ, ದೇವ್ರಿಗಾಗಿ ಜೀವಿಸೋದನ್ನು ಕಲ್ತ್ಕೊಂಡ್ರೆ ಪ್ರತಿದಿನ ನೀನು ದೇವ್ರ ಜೊತೆ ಇರ್ಬೋದು. ಅಲ್ಲಲ್ಲೂಯ. ಎರಡನೇದಾಗಿ ನಾವು ನೋಡುವಾಗ ಈ ಉತ್ತರಗಳ ನೀಲಿ ನಕ್ಷೆಯನ್ನು ಹಾಕೋಬೇಕು ಅಂತ ಹೇಳ್ತೀವಿ. ಅಂದರೆ ಸಭೆಯಲ್ಲಿ ಸೇವಕರು ಮಾತ್ರ ಅಲ್ಲ, ಸಭೆಯಲ್ಲಿರುವಂಥ ಒಬ್ಬೊಬ್ಬರು ಕೂಡ ಅವ್ರದ್ದೇ ಆದಂತಹ ಒಂದು ಸಮಯವನ್ನು ದೇವರಿಗೆ ಕೊಡಬೇಕೆಂಬುದಾಗಿ ನೋಡ್ತೀವಿ. ಈಗ ದೇವದರ್ಶನ ಗುಡಾರ, ಮೋಶೆಯ ಸಮಯದಲ್ಲಿ ಮೂರು ರೀತಿಯಾದಂತಹ ಗುಡಾರಗಳು ಇತ್ತು. ಒಂದು ದೇವದರ್ಶನ ಗುಡಾರ, ಅದು ದೇವರ ಮಂಜೂಷ ಪೆಟ್ಟಿಗೆ ಇದ್ದಂಥ ಗುಡಾರ. ಇನ್ನೊಂದು ದೇವದರ್ಶನ ಡೇರೆ ಅಂತ ಇತ್ತು. ಇನ್ನೊಂದು ಡೇರೆಗಳು ಅಂದರೆ ಗುಡಾರಗಳು, ಇಸ್ರಾಯೇಲರು ವಾಸ ಮಾಡ್ತಿದ್ದಂಥದ್ದು. ಗಮನ ಇಟ್ಟು ಕೇಳಿ, ಮೂರು ಗುಡಾರಗಳು. ಒಂದು ದೇವದರ್ಶನ ಗುಡಾರ, ದೇವರ ಮಹಿಮೆ ಇರುವಂಥ ಗುಡಾರ, ದೇವರು ಮಾತನಾಡುವಂಥ ಸ್ಥಳ ಅದು ದೇವದರ್ಶನ ಗುಡಾರ. ಹಾಗೆ ಎರಡನೇದು ದೇವದರ್ಶನ ಡೇರೆ ಅಂತ ಹೇಳ್ತಾರೆ. ಏನಂತ? ದೇವದರ್ಶನ ಡೇರೆ ಅಂತ. ಅಲ್ಲಿ ಯಾರು ಮಾತನಾಡೋದು? ಸೇವಕರು ಮಾತನಾಡುವಂಥದ್ದು.
ದೇವದರ್ಶನ ಗುಡಾರದಲ್ಲಿ ದೇವರು ಮಾತನಾಡ್ತಾರೆ ಸೇವಕರ ಜೊತೆಗೆ. ಆ ಸೇವಕ ದೇವದರ್ಶನ ಡೇರೆಗೆ ಬಂದು ಸಭಾ ಹಿರಿಯರ ಜೊತೆ ಮಾತನಾಡ್ತಾರೆ. ಮತ್ತೆ ಗುಡಾರಗಳು, ಆ ಸಭಾ ಹಿರಿಯರೆಲ್ಲರೂ ಸೇರಿ ಡೇರೆಗಳಿಗೆ ಅಂದರೆ ಗುಡಾರಗಳಿಗೆ, ಇಸ್ರಾಯೇಲರು ವಾಸವಾಗಿರುವಂಥ ಸ್ಥಳಗಳಿಗೆ ಹೋಗಿ ದೇವರ ವಾಕ್ಯವನ್ನು ಹೇಳಬೇಕು. ಹಲ್ಲೆಲೂಯ. ಮೊದಲು ಯಾರು ಕೇಳಬೇಕು ದೇವರ ವಾಕ್ಯನ? ಸೇವಕರು ಕೇಳಬೇಕು. ಮೊದಲು ದೇವರ ಜೊತೆ ಸೇವಕರಿರಬೇಕು. ಆ ದೇವರ ಸ್ವರವನ್ನು ಕೇಳಬೇಕು. ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡ್ತೀವಿ ಅಂದರೆ ಈ ವಾಕ್ಯದಿಂದ ನನಗಿಷ್ಟ ಬರೋ ಥರ ಹೇಳೋದಲ್ಲ, ದೇವ್ರಿಗೆ ಇಷ್ಟವಾಗೋ ರೀತಿಯಲ್ಲೇನು ನಿಜವಾಗ್ಲೂ ಈ ವಾಕ್ಯದಿಂದ ದೇವರು ಏನನ್ನ ಹೇಳಬೇಕಂತಿದ್ದಾರೆ ಅನ್ನೋದನ್ನು ಪ್ರಾರ್ಥನಾ ಪೂರ್ವಕವಾಗಿ ನಾವು ಕೇಳುವಾಗ ದೇವರು ತನ್ನ ಸೇವಕರಿಗೆ ಅದನ್ನು ಪ್ರಕಟಪಡಿಸ್ತಾನೆ. ಹಲ್ಲೆಲೂಯ. ಇಲ್ಲ ಅಂತ ಹೇಳಿದ್ರೆ ನಮ್ಮಿಷ್ಟಕ್ಕೆ ಆ ವಚನಗಳನ್ನು ನಮ್ಮಿಷ್ಟಕ್ಕೆ ತಗೊಂಡು ನಾವು ಹೇಳಬೇಕಾಗುತ್ತೆ. ಅದು ಕೇಳೋದಕ್ಕೆ ತುಂಬ ಅದ್ಭುತವಾಗಿಯೂ ಇರ್ಬೋದು, ಆದರೆ ಕಾರ್ಯ ಮಾಡಲ್ಲ, ಆತ್ಮಿಕವಾಗಿ ಯಾವ ಪ್ರಯೋಜನನೂ ಇರಲ್ಲ. ಹಾಗಾಗಿ ಮೂರು ಹಂತಗಳಲ್ಲಿ ದೇವರ ವಾಕ್ಯವನ್ನು ನಾವು ತಲುಪಿಸುವಂಥವ್ರಾಗಿರ್ಬೇಕು. ಒಂದು, ಮೊದಲು ಕೇಳುವಂಥವ್ರಾಗಿರ್ಬೇಕು. ನಾವು ದೇವರ ಸೇವಕರಾಗಿ, ದೇವರ ಮಕ್ಕಳಾಗಿ ನಾವು ಕೇಳುವಂಥವ್ರಾಗಿರ್ಬೇಕು. ನಾವು ಕೇಳೋದಕ್ಕಿಂತ ಹೆಚ್ಚು ಮಾತಾಡ್ತಿರ್ತೀವಿ ಅಲ್ವಾ? ಬಾಯಿ ಒಂದೇ ಕೊಟ್ಟಿದ್ರು ಹೆಚ್ಚು ಮಾತಾಡ್ತೀವಿ, ಕಿವಿ ಎರಡಿದ್ರು ಕೂಡ ಕಡಿಮೆ ಕೇಳ್ತೀವಿ. ಕೇಳೋದಕ್ಕೆ ನಮಗೆ ತಾಳ್ಮೆ ಇರೋದಿಲ್ಲ. ಹೆಚ್ಚು ಕೇಳಬೇಕಂತೆ, ಕಡಿಮೆ ಮಾತನಾಡಬೇಕಂತೆ. ಹಲ್ಲೆಲೂಯ. ಹಾಗಾಗಿ ಹೆಚ್ಚು ಕೇಳೋದು ಕೂಡ ಮನುಷ್ಯರ ಮಾತುಗಳನ್ನಲ್ಲ, ದೇವರ ಮಾತುಗಳನ್ನು, ದೇವರ ವಾಕ್ಯಗಳನ್ನು ನಾವು ಹೆಚ್ಚಾಗಿ ಕೇಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೂರನೇದಾಗಿ ನಾವು ನೋಡುವಾಗ ಭವಿಷ್ಯದ ಒಂದು ನೀಲಿ ನಕ್ಷೆ ಎಂಬುದಾಗಿ, ಅಂದರೆ ಮುಂದಿನ ಸಂತತಿಯನ್ನು ನಾವು ಯಾವ ರೀತಿ ಬೆಳೆಸಬೇಕು, ಮುಂದಿನ ಸಂತತಿಯನ್ನು ನಾವು ಯಾವ ರೀತಿ ಕಟ್ಟಬೇಕು, ಮುಂದಿನ ಸಂತತಿಯನ್ನು ದೇವರಿಗಾಗಿ ನಾವು ಹೇಗೆ ಬೆಳೆಸಬೇಕು ಎಂಬುದಾಗಿ. ಇದೇ ಧರ್ಮೋಪದೇಶ ಕಾಂಡದಲ್ಲಿ ನಾವು ನೋಡಿದೆವು. 6ನೇ ಅಧ್ಯಾಯದಲ್ಲಿ 4ರಿಂದ 6ರಲ್ಲಿ ನಾವು ನೋಡುವಾಗ ದೇವರು ಸ್ಪಷ್ಟವಾಗಿ ಮೋಶೆ ಹತ್ರ ಹೇಳ್ತಾನೆ, ನೀನು ಹೋಗಿ ಇಸ್ರಾಯೇಲರಿಗೆ ಹೇಳು, ಅವರ ಮಕ್ಕಳು ದೇವರಲ್ಲಿ ನಿಲ್ಲಬೇಕು ಅಂದರೆ ಅವರು ದೇವರ ವಾಕ್ಯದಲ್ಲಿ ಬೆಳೆಸಬೇಕು ಅಂತ. ಅದಕ್ಕೆ ಮೋಶೆ ಹೋಗಿ ಹೇಳ್ತಾನೆ, ಮಕ್ಕಳ ಕೈಗೆ, ಅವರ ತಲೆಗೆ, ಹಣೆಗೆ ದೇವರ ವಾಕ್ಯಗಳನ್ನು ಕಟ್ಕೋಬೇಕು. ಬಾಗಿಲ ಹತ್ರ ಹೊರಗಡೆ ಹೋಗುವಾಗ, ಒಳಗಡೆ ಬರುವಾಗ ವಾಕ್ಯಗಳಿರಬೇಕು. ದೇವರ ವಾಕ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂತೆ, ಆ ಮಕ್ಕಳಿಗೆ ಕಲಿಸಿಕೊಡುವಂತೆ, ಕೂತ್ಕೊಂಡ್ರು, ನಿಂತರು, ಹೊರಗಡೆ ಹೋದ್ರು, ಮನೆಯೊಳಗೆ ಬಂದರು, ಕೈ ಕಾಲುಗಳನ್ನು ನೋಡಿಕೊಂಡು ಅವರು ದೇವರ ವಾಕ್ಯಗಳನ್ನು ಕಲಿಬೇಕು, ದೇವರ ವಾಕ್ಯದಂತೆ ನಡ್ಕೋಬೇಕೆಂಬುದಾಗಿ. ಸೊ ಇಲ್ಲಿ ನಾವು ನೋಡ್ತಿರುವಂಥದ್ದು ಏನಂದರೆ, ನಮ್ಮ ಮಕ್ಕಳನ್ನು ಬೆಳೆಸಲಿಕ್ಕೆ ನಮ್ಮ ಸಭೆ ಒಂದು ಮುಖ್ಯವಾದ ಒಂದು ಸ್ಥಳವಾಗಿರಬೇಕು. ನಮ್ಮ ಮಕ್ಕಳನ್ನು ದೇವರಿಗಾಗಿ ನಿಲ್ಲಿಸುವಂತೆ ನಮ್ಮ ಸಭೆನ ನಾವು ಮಾರ್ಪಡಿಸ್ಬೇಕು. ಹಲ್ಲೆಲೂಯ. ಸಭೆಗೆ ಬರೋದಕ್ಕೆ ಮಕ್ಕಳು ಉತ್ಸಾಹ ತೋರಿಸ್ಬೇಕು. ಬರುವಂಥ ಮಕ್ಕಳು ದೇವರ ಭಯಭಕ್ತಿಯಲ್ಲಿ ಬೆಳೆಸಬೇಕು. ಸೇವಕರಾಗಿ ನಾವು ಸೋತು ಹೋಗಬಾರ್ದು. ತುಂಬ ಸಲ ಬೇಸರ ಆಗುತ್ತೆ, ಮಕ್ಕಳ ವಿಷಯದಲ್ಲಿ ಅಲ್ಲ, ದೊಡ್ಡವ್ರ ವಿಷಯದಲ್ಲಿ ಕೂಡ. ನಾವು ಹೇಳಿದಾಗೆ ಕೇಳ್ತಿಲ್ಲ ಅಂದರೆ, ದೇವರ ವಾಕ್ಯದಲ್ಲಿ ಇಲ್ಲ ಅಂದರೆ, ಸಭೆಗಳಿಗೆ ಬರ್ತಿಲ್ಲ ಅಂದರೆ, ಪ್ರಾರ್ಥನೆಗಳು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಮನುಷ್ಯರಾಗಿ ನಮಗೆ ಬೇಸರ ಆಗುತ್ತೆ. ಸೇವಕರಾಗಿ ಸತ್ಯ ತಿಳ್ಕೊಂಡವರಾಗಿ ನಾವೇ ಬೇಸರ ಮಾಡ್ಕೊಂಡ್ರೆ ಸೈತಾನ್ಗೆ ಅಷ್ಟೇ ಸಾಕು. ಮಕ್ಕಳನ್ನು, ವಿಶ್ವಾಸಿಗಳನ್ನು ಅವನಿನ್ನೂ ದೇವರಿಂದ ನಂಬಿಕೆಯಿಂದ ದೂರ ಮಾಡ್ತಾನೆ. ಹಾಗಾಗಿ ಮಕ್ಕಳ ವಿಷಯದಲ್ಲಿ ನಾವು ತಾಳ್ಮೆಯಿಂದ ಇದ್ದು ಖಂಡಿತವಾಗಲೂ ಅವರನ್ನು ಬೆಳೆಸಬೇಕೆಂಬುದಾಗಿ ನಾವು ನೋಡ್ತೇವೆ. ಆ ಮಕ್ಕಳು ದೇವರ ಸ್ವತ್ತು. ಹಲ್ಲೆಲೂಯ. ಆ ಮಕ್ಕಳು ದೇವರ ಆಸ್ತಿ. ತಂದೆ ತಾಯಿಯಾಗಿ ನಮ್ಮ ಆಸ್ತಿ ಯಾವುದು ಅಂದರೆ ನಮ್ಮ ಮಕ್ಕಳು ಅಲ್ವಾ? ಸಭೆಯಲ್ಲಿ ಇರುವಂಥ ಮಕ್ಕಳು ದೇವರ ಆಸ್ತಿ. ಈಗ ನನ್ನ ಆಸ್ತಿ ಯಾರಿಗೂ ಹೋಗುತ್ತೆ? ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಹೋಗುತ್ತೆ. ಹಾಗೆ ದೇವರ ಆಸ್ತಿ ಮಕ್ಕಳು. ಆ ಮಕ್ಕಳಿಗೆ ಸ್ವೀಕಾರ ಮಾಡುವಂಥ ದೇವರ ವಾಕ್ಯ, ದೇವರ ಕೃಪೆ, ದೇವರ ಸತ್ಯ, ಅದು ಅವ್ರ ಮಕ್ಕಳು ಮೊಮ್ಮಕ್ಕಳ ಮೇಲೆ ಹೋಗುತ್ತೆ. ನಮ್ಮ ಮಕ್ಕಳೇ ಸತ್ಯದಲ್ಲಿ ಇಲ್ಲ ಅಂತ ಹೇಳಿದ್ರೆ ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳೆಲ್ಲರೂ ಕೂಡ ನಾಶವಾಗ್ತಾರೆ. ನಮ್ಮ ಮಕ್ಕಳು ದೇವರ ಸನ್ನಿಧಿಯಲ್ಲಿ ಪ್ರಥಮ ಫಲವಾಗಿದ್ದಾರೆ. ಹಲ್ಲೆಲೂಯ. ಒಂದು ಚೊಚ್ಚಲ ಚೊಚ್ಚಲ ಮಕ್ಕಳನ್ನು ನನಗೆ ಕೊಡಬೇಕು, ಈ ಚೊಚ್ಚಲ ಮಕ್ಕಳು ನನ್ನವರು, ಆ ಪ್ರಥಮ ಫಲ ಅನ್ನೋದು ನನ್ನದು ಅಂತ ದೇವರು ಹೇಳ್ತಾನೆ. ಹಾಗಾಗಿ ನಮ್ಮ ಸಭೆಯಲ್ಲಿರುವಂಥ ಮಕ್ಕಳೆಲ್ಲರೂ ಕೂಡ ದೇವರಿಗೆ ಪ್ರಥಮ ಫಲವಾಗಿ ನಾವು ದೇವರಿಗಾಗಿ, ದೇವರ ಸನ್ನಿಧಿಗಾಗಿ, ದೇವರ ಸೇವೆಗಾಗಿ ಸಮರ್ಪಿಸಬೇಕು. ಆಗ ಅವರನ್ನು ದೇವರೇ ನೋಡಿಕೊಳ್ಳುವಂಥವರಾಗಿದ್ದಾರೆ. ಯಾವಾಗ ನಾವು ಈ ಆತ್ಮಿಕವಾದ ಮತ್ತು ಇಂದಿನ ಜೀವಿತದಲ್ಲಿ ಉತ್ತರಗಳನ್ನು ಮತ್ತು ಭವಿಷ್ಯದ ಉತ್ತರಗಳನ್ನು ಸ್ವೀಕರಿಸಿಕೊಂಡು ಪ್ರಾರ್ಥನೆ ಮಾಡ್ತೀವೋ, ಆಗ ಈ ಒಂದು ಸ್ವಸ್ಥತೆಯ ಕಾರ್ಯಗಳು ನಮ್ಮ ಜೀವನದಲ್ಲಿ ನಡೆಯುತ್ತೆ. ದೇವರ ಮಕ್ಕಳಾಗಿರುವಂಥ ಗುರುತನ್ನೇ ನಾವು ಕಳ್ಕೊಂಡಿದ್ದೀವಿ. ನಾವು ದೇವರ ಮಕ್ಕಳು. ಆದಿಕಾಂಡದಲ್ಲಿ 1ನೇ ಅಧ್ಯಾಯ 2ನೇ ಅಧ್ಯಾಯದಲ್ಲಿ ದೇವರು ಆದಾಮ ಅವರನ್ನು ದೇವರ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ದು. ಆ ದೇವರ ಸ್ವರೂಪವನ್ನೇ ಕಳ್ಕೊಂಡು ನಾವು ಬರೀ ಶಾರೀರಿಕವಾದ ಜೀವಿತವನ್ನು ಜೀವಿಸ್ತಾ ಇದ್ದೀವಿ. ಶಾರೀರಿಕವಾದ ಜೀವಿತ ಅಂದರೆ ತಿನ್ನೋದು ಕುಡಿಯೋದೇ ಜೀವನ ಆಗ್ಬಿಟ್ಟಿದೆ.
ದೇವರೊಂದಿಗೆ ಇರೋದು, ದೇವರನ್ನು ಆರಾಧಿಸೋದು ನಮ್ಮ ಜೀವನಕ್ಕೆ ನಿಜವಾದ ಏನು ಅರ್ಥ ಕೊಡುತ್ತೆ. ಬರೀ ಏನು ತಿನ್ನೋಣ, ಏನು ಕುಡಿಯೋಣ ಅಂತ ಯೋಚನೆ ಮಾಡೋದಲ್ಲ. ತಿನ್ನೋದು ಕುಡಿಯೋಕ್ಕೆ ಅಲ್ಲ ನಾವು ಈ ಲೋಕದಲ್ಲಿ ಇರೋದು. ಅವು ಪ್ರಾಣಿಗಳು ಮಾಡುತ್ತೆ. ಪ್ರಾಣಿಗಳು ತಿನ್ನಕ್ಕೆ ಕುಡಿಯೋಕ್ಕೆ ಮಾತ್ರ ಬದುಕ್ತಾ ಇದೆ. ನಾವು ಅದಕ್ಕಾಗಿನೇ ಬದುಕಿದ್ರೆ ಪ್ರಾಣಿಗಳಿಗೂ ನಮಗೂ ವ್ಯತ್ಯಾಸ ಇಲ್ಲ. ನಾವು ಪ್ರಾಣಿಗಳಲ್ಲ, ನಾವು ದೇವರ ಮಕ್ಕಳು. ಹಲ್ಲೆಲೂಯ. ಆ ದೇವರ ಮಕ್ಕಳ ಸ್ಥಾನವನ್ನ ನಾವು ಗಟ್ಟಿ ಮಾಡ್ಕೋಬೇಕು. ಮತ್ತೆ ದೇವರು ನಮಗೆ ಕೊಟ್ಟಂತಹ ಆ ಜೀವ ಶ್ವಾಸ ಏನಿದೆ ಅದನ್ನು ನಾವು ಪಡ್ಕೊಂಡು ದೇವರ ಆತ್ಮವನ್ನು ನಾವು ಸ್ವೀಕರಿಸ್ಕೊಂಡು ದೇವರಿಗಾಗಿ ಜೀವಿಸ್ಬೇಕು. ಮತ್ತೆ ನಮ್ಮಿಂದ ಏನು ಸೈತಾನ ಬಲವನ್ನು, ಅಧಿಕಾರವನ್ನು ಕಿತ್ಕೊಂಡಿದ್ದ. ಆದಾಮ ಅವರು ಪಾಪ ಮಾಡಿದ ತಕ್ಷಣ ಅವರು ಸೈತಾನ ಗುಲಾಮರಾಗ್ಬಿಟ್ರು. ಸೈತಾನ ಮೇಲೆ ಅಧಿಕಾರ ಇದ್ದಂಥ ಅವರಿಗೆ ಸೈತಾನಿಗೆ ಗುಲಾಮರಾಗ್ಬಿಟ್ರು. ಇವತ್ತು ಯೇಸುವಿನ ನಂಬುವವರಿಗೆ ಮತ್ತೆ ಆ ಅಧಿಕಾರ ಬಲ ಸಿಗುತ್ತೆ. ಹಲ್ಲೆಲೂಯ. ನಿಜವಾದ ಯಾಜಕರಾಗಿ, ನಿಜವಾದ ಲೇವಿಯರಾಗಿ ನಾವು ನೀವು ಈ ಯುಗದಲ್ಲಿ ಜೀವಿಸಬೇಕು. ಈ ಯುಗದ ಯಾಜಕರಾಗಿ ನಾವು ಇರಬೇಕು. ಈ ಯುಗದ ಲೇವಿಯರಾಗಿ ನಾವು ಬದುಕಬೇಕು. ಆ ಕಾಲದಲ್ಲಿ 24 ಗಂಟೆ ಅವರ ಜೀವಿತಗಳನ್ನು ದೇವರಿಗಾಗಿ, ದೇವರ ಸೇವೆಗಳಿಗಾಗಿ, ದೇವ ದರ್ಶನ ಗುಡಾರದಲ್ಲಿ ಸೇವೆ ಮಾಡೋದಕ್ಕಾಗಿ ಹೇಗೆ ಲೇವಿಯರು ಯಾಜಕರು ತಮ್ಮ ಜೀವಿತಗಳನ್ನು ಸಮರ್ಪಣೆ ಮಾಡಿಕೊಂಡ್ರು, ಅವರ ಜೀವಿತಗಳನ್ನು ದೇವರೇ ನೋಡಿಕೊಂಡ್ರು, ಹಾಗೆ ನಾನು ನೀನು ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳುವಾಗ ಖಂಡಿತವಾಗಲೂ ಕೂಡ ದೇವರೇ ಎಲ್ಲವನ್ನ ನೋಡಿಕೊಳ್ಳುವವರಾಗಿದ್ದಾರೆ. ಹಲ್ಲೆಲೂಯ. ಈ ವಾಕ್ಯದಿಂದ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಈ ರೀತಿಯಾಗಿ ನಿಮ್ಮ ಸನ್ನಿಧಿಯಲ್ಲಿ ಬಂದು ಯಾಜಕರು ಮತ್ತು ಲೇವಿಯರೆಂಬ ದೇವರೇ ಸ್ತೋತ್ರ ಸಂದೇಶವನ್ನು ಕೇಳುವಂತೆ ನಾವು ಯುಗದ ಯಾಜಕರಾಗಿ, ನಾವು ಯುಗದ ಲೇವಿಯರಾಗಿ ಜೀವಿಸೋದಕ್ಕೆ ದೇವರೇ ಕೃಪೆ ತೋರಿಸೋದಕ್ಕಾಗಿ ಸ್ತೋತ್ರ. ನೀವು ನಮ್ಮನ್ನು ಆರಿಸಿ ತೆಗೆದಿದ್ದೀರಾ ಕರ್ತನೆ. ಅಪ್ಪ, ನಿಮ್ಮ ಸೊತ್ತಾಗಿ, ನಿಮ್ಮ ಜನಾಂಗವಾಗಿ, ರಾಜವಂಶಸ್ಥರಾದ ಯಾಜಕರಾಗಿ, ನಿಮ್ಮ ಸ್ವಕೀಯ ಪ್ರಜೆಗಳಾಗಿ ನಮ್ಮನ್ನು ನೇಮಿಸಿದ್ದೀರ. ಈ ಲೋಕದಲ್ಲಿ ನಾವು ಬದುಕುವಷ್ಟು ದಿನಗಳು ನಿಮಗಾಗಿ, ನಿಮ್ಮ ರಾಜ್ಯಕ್ಕಾಗಿ ಜೀವಿಸಲು ಸಹಾಯ ಮಾಡಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡ್ತಾ ಯೇಸುವಿನ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್.